ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಮಾಡೋಣ ಬಾಳೆಕಾಯಿ ರವಾ ಫ್ರೈ. ಬೇಕಾಗಿರೋ ಸಾಮಗ್ರಿಗಳನ್ನ ನೋಟ್ ಮಾಡ್ಕೊಳ್ಳಿ. ಒಂದು ಬಾಳೆಕಾಯಿ ತೊಗೊಂಡಿದ್ದೀವಿ ನಾವು, ಬೇಕಿದ್ರೆ ಎರಡು ತೊಗೋಬೋದು ನೀವು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀವಿ, ಯಾವುದೇ ಆಗಿರ್ಬೋದು. ಒಂದು ಫಿಶ್ ಮಸಾಲ ಪ್ಯಾಕೆಟಿನ ಪುಡಿ ತೊಗೊಂಡಿದ್ದೀವಿ, ಮತ್ತು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀವಿ, ಸ್ವಲ್ಪ ಶುಂಠಿ ಪೇಸ್ಟ್ ತೊಗೊಂಡಿದ್ದೀವಿ ಫ್ರೆಂಡ್ಸ್. Kavanana kanasu ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈಗ ಬಾಳೆಕಾಯಿದು ಸಿಪ್ಪೆ ತೆಗಿತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ಒಂದು ಬಾಳೆಕಾಯಿನಲ್ಲಿ 4ರಿಂದ 5 ಪೀಸ್ ಸ್ಲೈಸ್ ಮಾಡ್ಕೊಳ್ಳೋಣ. ಸ್ವಲ್ಪ ದಪ್ಪ ಇದ್ರೂ ನಡೀತದೆ, ತುಂಬ ತೆಳು ಇರಬೇಕಂತೇನಿಲ್ಲ. ಈಗ 4 ಸ್ವಲ್ಪ ನೀರಿಗೆ ಹಾಕ್ಕೊಳ್ಳೋಣ, ಸ್ವಲ್ಪ ತೊಳೆಯೋಣ, ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು. ಹಾಗೆ ಇನ್ನೊಂದು ಸ್ವಲ್ಪ ಅರಿಶಿಣ ಪುಡಿನ ಆ್ಯಡ್ ಮಾಡೋಣ, ಅದನ್ನು ಹಾಕಿ ಮತ್ತೊಮ್ಮೆ ವಾಶ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ತುಂಬ ಚೆನ್ನಾಗಿರ್ತದೆ, ಒಮ್ಮೆ ಮಾಡಿ ನೋಡಿ ನೀವು. ಈಗ ಫಿಶ್ ಮಸಾಲ ಪುಡಿಗೆ ನಾವು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀವಿ, ಹಾಗೆ ನಿಂಬುನು ರಸ ಆ್ಯಡ್ ಮಾಡ್ತಾಯಿದ್ದೀವಿ ಫ್ರೆಂಡ್. ಮತ್ತು ಶುಂಠಿ ಪೇಸ್ಟು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀವಿ. ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ದಪ್ಪನಾಗಿ ಪೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬ್ಯಾಚುಲರ್ಸಿಗೆ ತುಂಬ ಇಷ್ಟ ಆಗ್ತದೆ ಇದು. ಸ್ಯಾಟರ್ಡೆ ಸ್ಪೆಷಲ್ ಫಿಶ್ ಫ್ರೈಗಿಂತಲೂ ತುಂಬ ಒಳ್ಳೆಯದಾಗ್ತದೆ ಫ್ರೆಂಡ್ಸ್. ಈಗ ಬಾಳೆಕಾಯಿನ ಹಾಕ್ಕೊಳ್ಳೋಣ. ಎರಡೂ ಸೈಡು ಮಸಾಲೆನ ನೀಟಾಗಿ ಹಚ್ಕೊಳ್ಳಿ. ಹಾಗೆ ಹಚ್ಕೊಂಡು ಒಂದು 10 ನಿಮಿಷ ಬಿಡಿ ಸಾಕು. ಈಗ ನಾವು ರವೆನ ತಟ್ಟೆಗೆ ಹಾಕ್ಕೊಳ್ಳೋಣ. ಚಿರೋಟಿ ರವೆ ಹಾಕ್ಕೊಳ್ಳಿ, ಸಣ್ಣ ರವೆ ತುಂಬ ಒಳ್ಳೆದಿರ್ತದೆ. ಈಗ ಎರಡು ಬದಿನೂ ರವೆನ ನೀಟಾಗಿ ಅಂಟ್ಕೊಳ್ತದೆ ಫ್ರೆಂಡ್ಸ್. ಅದು ಎರಡೂ ಸೈಡು ರವೆ ಎಡಾಗ್ತದೆ ನೀಟಾಗಿ. ಎರಡು ಸೈಡ್ ಹಾಕ್ಕೊಳ್ಳಿ. ಬ್ಯಾಚುಲರ್ಸ್ ತುಂಬ ಇಷ್ಟಪಡ್ತೀರಾ, ಸ್ಯಾಟರ್ಡೇ ಇರ್ಬೋದು ಅಥವಾ ಮಂಡೇ ಇರ್ಬೋದು, ಇದನ್ನು ತುಂಬ ಇಷ್ಟಪಡ್ತಾರೆ. ಚಿಲ್ಡ್ರನ್ಸು ತುಂಬ ಇಷ್ಟಪಡ್ತಾರೆ. ಈಗ ತವಾಗ ಎಣ್ಣೆ ಹಾಕ್ಕೊಳ್ಳೋಣ. ಒಂದೊಂದಾಗೆ ತವಾಗ ಹಾಕಿ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಒಮ್ಮೆ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಈಗ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈಗ ನೋಡಿ ಫ್ರೈ ರೆಡಿ ಇದೆ. ಈಗ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀವಿ. ನೋಡೋಣ ಈಗ ಹೇಗೆ ಬೆಂದಿದೆ ಅಂತೇಳಿ ತೋರಿಸ್ತೀವಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ಒಂದು ಸಲ ಮಾಡಿ ಟೇಸ್ಟ್ ನೋಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.